ಇಲ್ಲ ಇಲ್ಲ ಮೇಡಮ್, ಎಲ್ಲ ಇಲ್ಲೇ ಏನಿದೆ ನಮ್ಮ ಪರಿಸ್ಥಿತಿ ಹಿಂಗಾಗೈತ್ರಿ. ನಾವ್ ಇಲ್ಲೇ ಕೂತು ನ್ಯಾ- ಜನರಿಗೆ ನ್ಯಾಯನ ಇಲ್ಲಿಂದ್ರನ ಕೊಡ್ತೇವ್ರಿ ಮೇಡಮ್. ನೀವು ಅಧಿಕಾರಿಗಳು ಯಾವ್ದೋ ರೀತಿಯಿಂದ ನಮ್ಗೆ ರೂಲಿಂಗ್ ಪಲ್ಟೆ ಅನ್ನೋದು ನೀವು ಮರ್ತ ಹೋಗ್ಬಿಟ್ಟಿರಿ ಮೇಡಮ್.
ಐತೆ, ನೀವು ಕ್ರಮ ತಗೋಂಗಿಲ್ಲ ಅಂದ್ರೆ ಏನೈತಿ ಕಾನೂನ್ಯಾಗ? ಯಾರ ಒತ್ತಡಕ್ಕೆ ನೀವು ಇದು ಮಾಡತ್ತೀರಿ? ಇಲ್ಲಿ ತೆರಿಗೆ ಹಣ ಸಂಗ್ರಹ ಆಗ್ತಾ ಇಲ್ಲ. ಈ ಆಸ್ತಿ ಸರ್ಕಾರದ್ದು, ಆ ಸರ್ಕಾರದ ಆಸ್ತಿ- ಈ ಆಸ್ತಿ ಚಲಾವಣೆ ಮಾಡಿದ ಸರ್ಕಾರ.
ಕೊಟ್ಟಿದ್ದೀರಾ. ಇದನ್ನು ನಾನು ಸ್ವೀಕೃತಿ ತೊಗೊಂಡಿದ್ದೀನಿ, ತಮಗೂ ಗೊತ್ತಿದೆ. ಸ್ವೀಕೃತಿ ತಗೊಂಡು ನಮ್ಮ ಲಾ ಆಫೀಸರು ಮತ್ತು ಕೌನ್ಸಿಲ್ ಸೆಕ್ರೆಟರಿ ಮತ್ತು ನಮ್ಮ ಡಿ ಸಿ ಅಡ್ಮಿನ್ ಅವ್ರಿಗೆ ಕೊಟ್ಟಿದ್ದೀವಿ. ತಮಗೆ ಗೊತ್ತಿರ್ಬೋದು, ಈ ವೀಕಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಾಹೇಬರು ಬಂದಿದ್ದರು. ನಮ್ಮದೇ ಒಂದು ಸ್ಮಾರ್ಟ್ ಸಿಟಿಯಿಂದ ಒಂದು ಬಸ್ ಸ್ಟ್ಯಾಂಡ್ ಆಗೋದಿತ್ತು. ಅದಕ್ಕೆ ಪ್ರೋಟೋಕಾಲು ಪ್ಲಸ್ ಲೈಸನ್ ನಾನೇ ಇದ್ದಿದ್ದರಿಂದ ಇದನ್ನು ಪ್ರಾಬಬ್ಲಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡುವಂಥ ಒಂದು ಇದು ಆಗಿಲ್ಲ. ಬಟ್ ಅವರು ಅದೇ ಚರ್ಚೆನಲ್ಲಿ ಮಾಡಿ ಇವಾಗಲೇ ಅದನ್ನು ಪುಟಪ್ ಮಾಡೋಕ್ಕೆ ಇದ್ದಾರೆ. ನಾವು ಇವತ್ತು ಏನಿದೆ ಅದ್ರ ಬಗ್ಗೆ ಚರ್ಚೆ ಮಾಡಿ ಮುಗಿಸ್ತೀವಿ.
ಇಲ್ಲ ಮೇಡಮ್, ಏನಿದೆ ಮೇಡಮ್, ಮಾಡ್ತೇನೆ ಈಗ ನಿಮ್ಗೆ ಮಾಡ್ಬೇಕು.
ಮತ್ತು ನಿಮ್ಮ ಅಡ್ಮಿನ್ ಅವರಾತು ತಕ್ಷಣದಿಂದ ಕ್ರಮ ತಗೋಬೇಕು. ನಮ್ಮ ವಿನಂತಿ ಐತಿ. ನಾವು ಮತ್ತೊಮ್ಮೆ ಕೂಡ ಮನವಿ ಕೊಡ್ತು. ಆದ್ರೆ ಇದು ಆ ಕೆಲಸ ಆಗುವವರೆಗೆ ನಾವು ಹೇಳಂಗಿಲ್ಲ. ಇಷ್ಟು ನಮ್ಮ ನಿರ್ಧಾರ.
ಆ ಅಧಿಕಾರಿ ಓಪನ್ ಚಾಲೆಂಜ್ ಕೊಟ್ಟಿಲ್ಲಿ ಒಂದು ನಗ ಐವತ್ತೆಂಟು ನಗರ ಸೇವಕರನ್ನ ಚಾಲೆಂಜ್ ಕೊಟ್ಟು ಇಲ್ಲಿ ಕುಂಡಿರ್ತಾರೆ. ಯಾರು ಏನ್ ನೋಡ್ತಾರ ನಾವು ನೋಡ್ಕೋತೇವೆ ಅಂತಾರ್ರಿ. ಮತ್ ಸರ್ಕಾರಕ್ಕೆ ಇದಕ್ಕೆ ಗಮನಕ್ಕೆ ಬರ್ದಿಲ್ರಿ. ಅನ್ಯಾಯ ಆಗೈತಿ. ಮಹಾನಗರ ಪಾಲಿಕೆಗೆ ದುಡ್ಡು ಆ, ನಾಲ್ಕು ಕೋಟಿ ಎಪ್ಪತ್ತು ಲಕ್ಷ ನಿಮ್ಮ ನೇತೃತ್ವನಾಗ ನಾವು ಇನ್ಕ್ವೈರಿ ಹಾಕಿದೈತಿ. ಅವು ಸಾರ್ವಜನಿಕರ ದುಡ್ಡು ಅದ ಒಬ್ಬ ಬಡು.
ಅವ್ರ ಕಡೆಯಿಂದ ಲೆಟರ್ ತಗೋರಿ. ನಾವು ನೀವು ಯಾವ್ದೋ ಕ್ರಮ ತಗೊಂಡ್ರು ನೀವು ನಾ ಇಲ್ಲಿಂದ ಕುರ್ಚಿ ಬಿಟ್ಟು ಹೇಳಂಗಿಲ್ಲ ಅಂತ ಅವ್ರ ಕಡೆ ತಗೋರಿ.
ಮೇಡಮ್, ನೀವು ಕೌನ್ಸಿಲ್ನಾಗ ಆಗಿದ್ದ ನೀವು ಇವು ಅಡ್ಮಿನ್ ಕಳ್ಸಿರ, ಅಡ್ಮಿನ್ ಸಾಹೇಬ್ರು ಯಾಕೆ ಆಕ್ಷನ್ ತಗೋತಾ ಇಲ್ಲ? ಏನು ಒತ್ತಡ ಐತೆ ಅಡ್ಮಿನ್ ಅವ್ರಿಗೆ? ಯಾರು ದುಡ್ಡು ಅವ? ಸಾರ್ವಜನಿಕರ ದುಡ್ಡಲ್ಲ. ಮತ್ ನೀವು ಈ ತರ ಎಲ್ಲ ಅಂದ್ರ ನೀವು ಅಧಿಕಾರಿಗಳಿಗೆ ನಾವು ಕಾರ್ಪೊರೇಟರ್ ಬ್ಯಾಡ ಅಂದ್ರ ಸರ್ಕಾರ ಕಳ್ಸ್ರಿ, ನಾವು ಸರ್ಕಾರ ಕೇಳ್ತೇವು.
ಈಗ ಮೇಡಮ್ಮ, ಮೊನ್ನೆ ದಿವ್ಸ
ಬಿಡ್ರಿ, ನೀವು ಆಡಳಿತ ಸಾರ್ವಜನಿಕರದ ನೀವು ಕೆಲಸ ಮಾಡಾಕ ಬಂದಿಲ್ಲ ಅಂದ್ರೆ ನಿಮ್ ತಗೊಂಡ್ ಏನ್ ಮಾಡೋದೈತ್ರಿ ಅಧಿಕಾರಿಗಳು? ಮತ್ತೆ ನೀವು ಕೌನ್ಸಿಲ್ ಅಂದ್ರ ಸುಪ್ರೀಂ ಐತ್ರಿ.
ಮೇಡಮ್ ಅವ್ರ,
ಕೌನ್ಸಿಲ್ ಸುಪ್ರೀಂ ಇದ್ದಾಗ ಕೌನ್ಸಿಲ್ ವೋಟಿಂಗ್ ನಮ್ಮ ಆಡಳಿತನ್ಯಾಗ ಅದಿರೋ ಏನ ಒಂದು ಅಧಿಕಾರಿ ಆಡಳಿತನ್ಯಾಗ ಅದಿರೋ? ಮತ್ ನಮ್ಮ ಪರಿಸ್ಥಿತಿ ರೂಲಿಂಗ್ ಪಾರ್ಟಿ ಅವ್ರದ್ದು ಈ ಪರಿಸ್ಥಿತಿ ಬಂದೈತೆ ಅಂದ್ರ ನೀವು ಅಧಿಕಾರಿಗಳು ಇದು ಏನು ಉಪಯೋಗ ಇಲ್ಲ. ನಾವು ಮುಂದಿನ
ಮತ್ತೆ ಇಲ್ಲ ಅಂದ್ರೆ ಅಂದ್ರೆ ನೀವು ರೈಟಿಂಗ್ದಾಗ ತಗೋರಿ, ಅವ್ರ ಕಡೆಯಿಂದ ತಗೋರಿ. ನನ್ನ ಮ್ಯಾಲ ಏನ ಯಾವ್ದೋ ಒತ್ತಡ ಇದ್ರು ನಾನು ಕುರ್ಚಿ ಬಿಟ್ಟು ಅಳಗಾಡಂಗಿಲ್ಲ ಅಂದ್ರೆ ರೈಟಿಂಗ್ದಾಗ ತಗೋರಿ ಅವ್ರು. ನೀವು ನೋಟಿಸ್
ಸಾರ್ವಜನಿಕ ಎಷ್ಟೋ ದಿವಸ ನಾವು ಕೆಲಸ ಮಾಡಕ ಬಂದೇವ್ರಿ. ನಮ್ಮನ್ನ ತೆಗಿಬೇಕು ಬಿಡಬೇಕು, ಸಾರ್ವಜನಿಕರು ತೆಗಿಬೇಕ್ರಿ ನಮ್ಗೆ. ಯಾರು ಸರ್ಕಾರ ಹೇಳ್ರಿ, ನಾವು ಅದಕ್ಕೆ ಹೆದರವ್ರಲ್ರಿ. ಮತ್ತ
ಮಾಡ್ತಿರೋ ಮತ್ತೊಂದು ಮಾಡ್ತಿರೋ ಗೊತ್ತಿಲ್ಲ. ಈ ತಕ್ಷಣದಿಂದ ಅವ್ರ ಮ್ಯಾಲ ಕ್ರಮ ತಗೋಕ್ ತಮ್ಗೆ ಅವಕಾಶ ಐತಿ, ತಾವು ತಗೋಬೇಕು. ತಾವು ಮ್ಯಾಲ ಏನ್ರಿ ಒತ್ತಡ ಇದ್ರೆ ಹೇಳ್ರಿ. ನಮ್ಗೆ ಆಗೋದಿಲ್ಲ ಅಂದ್ರೆ ಅಂದ್ರೆ ನಾವು ಬೇರೆ ಅದೇ ಹುಡುಕ್ತೀವಿ ನಾವು.
ಎಲ್ಲರೂ ಹೋಗ್ರಿ.
ನೀವು ಸಾರ್ವಜನಿಕರ ಕೆಲಸ ಮಾಡಕ್ ಬಂದಿರು. ನೀವು ನೀವು ಅಧಿಕಾರಿಗಳು ನಿಮ್ದ ಪ್ರೆಸ್ಟೇಜ್, ನಿಮ್ದ ಆಡಳಿತ ತೋರ್ಸಕ್ ಬಂದಿರ. ಇಲ್ಲಿ ಹಳೆ ಫೈಲ್ಗಳು ಎಲ್ಲ ಕೆಲಸ ಮಾಡ್ಯಾರು. ಸಾರ್ವಜನಿಕರಿಗೆ ನ್ಯಾಯ ಎಲ್ಲಿ ಸಿಗ್ತೀರಿ ಮೇಡಮ್? ಅವ್ರಿಗೆ ಬೇಕಾದಂತ ಫೈಲ್ಗಳು ಎಲ್ಲ ಕ್ಲಿಯರ್ ಮಾಡ್ಕೊಂಡಾರ ಅವ್ರು. ಅದು ಗಮನಕ್ಕೆ ಬಂತು. ಏಜೆಂಟ್ಗಳು ಹೇಳಿ ಹೋದ್ರಿ. ಮತ್ತೆ ನಾವು ಆಡಳಿತ ಇದ್ದ ಏನು ಬೇಕ್ರಿ ಮೇಡಮ್? ಮತ್ತೆ ಇಷ್ಟೆಲ್ಲ ಅನ್ಯಾಯ ಆಗತೈತಂದ್ರ ನೀವು ಕಮಿಷನರ್ ಆಗಲಿ, ಇವ್ರು ನಮ್ಮ ಇವ್ರು ಹಾ ಅಡ್ಮಿನ್ ಆಗಲಿ
ಮ್ಯಾಲ ಒತ್ತಡ ತಂದ ಇವ್ರ ಅಧಿಕಾರ ನಡೆಸೋದು ಹತ್ರ ಇಲ್ಲಿ ನಮ್ಮ ಬಹುಮತ ಇದ್ದ ನಾವು ಅಧಿಕಾರದಾಗ ಮುಂದುವರಿದೋ ಬೇಡ ಅದನ್ನೂ ಹೇಳಿ. ಮತ್ತು ಕ್ರಮ ತಗೊಂಡ್ರಿ ಅಂದ್ರೆ ನಿಮ್ಮನ್ನ ಸೂಪರ್ ಸೀಡ್ ಮಾಡ್ತೇವೆ. ಇವತ್ತು ಸೂಪರ್ ಸೀಡ್ ಆಗಕ್ಕೆ ನಾವು ತಯಾರಿದೀವಿ.
ಕಳ್ಸ್ ಅಂತ ನಾವ್ ಹೇಳ್ರಿ, ನೀವು ಯಾಕೆ ಕಳ್ಸಲಿಲ್ರಿ? ನಾವೆಲ್ಲ ಅವ್ರನ್ನ ಟ್ರಾನ್ಸ್ಫರ್ ಮಾಡಿಲ್ಲ ಅಂದೇವ್ರಿ. ಅವ್ರು ಭ್ರಷ್ಟ ಇದು ಮಾಡ್ಯಾರ ಅಂತ ನಾವು ಸರ್ಕಾರ ಕಳ್ಸ ಅಂತ ಹೇಳಿವ್ರಿ. ಮತ್ ನೀವು ಅಧಿಕಾರಿಗಳು ಅದು ಮಾಡ್ಲಿಲ್ಲ ಅಂದ್ರೆ ಮತ್ತೆ ಆಡಳಿತ.
ಅವ್ರನ್ನ ಅಡ್ಮಿನ್ ಮೇಲೆ, ಸಾರಿ, ಅಡ್ಮಿನ್ ಮೇಲೆ ಇಟ್ಟು ಅವ್ರು ಡಿ ಸಿ ರೆವೆನ್ಯೂರು ಆ ಕುರ್ಚಿ ಮೇಲೆ ಮುಂದುವರಿಬಾರ್ದು ಅಂತ ಹೇಳಿದ್ವಿ. ಅವತ್ತು ನೀವು ಎರಡು ದಿವ್ಸ ರಜಾ ಹಾಕ್ಯಾರ ತಂದ್ರಿ. ವೆರಿ ನೆಕ್ಸ್ಟ್ ಡೇ ಅವ್ರನ್ನ ನೀವು ಅಲ್ಲಿ ಅಲೌ ಮಾಡಿರಿ ಕೊಡ್ರಾಕ. ನಿಮ್ಮ ಮೇಲೆ ಏನಾರ ಒತ್ತಡ ಆಯಿತು ಅಥವಾ ನೀವು ಕ್ರಮ ಕೈಗೊಳ್ಳಬಾರ್ದಂತಾಯ್ತು, ನಿಮ್ಮ ವಿಚಾರ ಏನೈತಿ? ಮತ್ತು ನಾವು ನಿನ್ನಿನ ದಿವಸ ಸಿದ್ದರಾಮಯ್ಯನವ್ರಿಗೆ ಭೇಟಿ ಆಗೋ ಸಲುವಾಗಿ ನಾವು ಎಲ್ಲರೂ ಕಾದು ಕೂತಿದ್ವಿ. ನಿಮ್ಗೊಂದು ಟೈಮಿಂಗ್ ಕೊಡಿಸ್ರಿ ಅಂತ ಹೇಳಿದ್ವಿ ನಾವು.